ಜನವರಿ ತಿಂಗಳು ಸರ್ವೈಕಲ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಕರಿತೀವಿ. ಎರಡು ನಿಮಿಷಕ್ಕೊಮ್ಮೆ ಒಬ್ಬ ಮಹಿಳೆ ಗರ್ಭಕಂಠದ ಕ್ಯಾನ್ಸರಿಂದ ಸಾವುಂಟಾಗ್ತಾ ಇದೆ. Early onset sexual activity, H I V ಸೋಂಕು, ಸ್ಮೋಕಿಂಗ್ ಇವೆಲ್ಲ ಕೆಲವು ಕಾರಣಗಳು. ಎಚ್ಚರಿಕೆ ವಹಿಸೋದ್ರಿಂದ ಅಥವಾ ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳೋದ್ರಿಂದ ಅರ್ಲಿ ಸ್ಟೇಜ್ನಲ್ಲಿ ಡಿಟೆಕ್ಷನ್ ಮಾಡಿಕೊಂಡು ಗುಣಮುಕ್ತರಾಗಬಹುದು. ಈ ಒಂದು ವಿಷಯದಿಂದ ಹೆದರ್ಕೊಳ್ಳೋದಲ್ಲ, ಹೇಗೆ ನಾವು ಎಚ್ಚರಿಕೆಯಿಂದ. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಡಾಕ್ಟರ್ ಶ್ರೀವಲ್ಲಿ, ಕ್ಯಾನ್ಸರ್ ತಜ್ಞೆ, ಮಣಿಪಾಲ್ ಆಸ್ಪತ್ರೆ, ಕನಕಪುರ ರೋಡ್, ಯಲಚೇನಹಳ್ಳಿ, ಬೆಂಗಳೂರು. ಜನವರಿ ತಿಂಗಳು ಸರ್ವೈಕಲ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಕರಿತೀವಿ. ಏನಪ್ಪ ಈ ಸರ್ವೈಕಲ್ ಕ್ಯಾನ್ಸರ್ ಅಂದರೆ? ಗರ್ಭಕಂಠದ ಕ್ಯಾನ್ಸರ್. ಸೊ ಗರ್ಭಾಶಯದ ಕೆಳಭಾಗದಲ್ಲಿ ಉಂಟಾಗ್ತಕ್ಕಂಥ ಕ್ಯಾನ್ಸರ್. ಯಾಕೆ ತಿಳ್ಕೋಬೇಕು ಇದ್ರ ಬಗ್ಗೆ? ನಾವು ಹೆಂಗಸರಲ್ಲಿ ಆಗ್ತಕ್ಕಂತಹ ಸಾಮಾನ್ಯವಾದ ಕ್ಯಾನ್ಸರ್ಗಳನ್ನು ನೋಡಿದಾಗ ಈ ಗರ್ಭಕಂಠದ ಕ್ಯಾನ್ಸರ್ ಎರಡನೇ ಸ್ಥಾನದಲ್ಲಿದೆ. ಅಷ್ಟೇ ಅಲ್ಲದೆ ಈ ನಾವು ಏನೊಂದು ಯುನಿಸೆಫ್ ಡೇಟಾ ಅಂತ ಕರಿತೀವಿ, ಪ್ರತಿ ಎರಡು ನಿಮಿಷಕ್ಕೊಮ್ಮೆ ಒಬ್ಬ ಮಹಿಳೆ ಗರ್ಭಕಂಠದ ಕ್ಯಾನ್ಸರಿಂದ ಸಾವುಂಟಾಗ್ತಾ ಇದೆ. ಈ ಒಂದು ವಿಷಯ ಭಯಾನಕವಾಗಿರಬಹುದು, ಆದರೆ ಹೆದರೋದು ಬೇಡ. ಯಾಕೆಂತಂದರೆ ಸರಿಯಾದ ಅರಿವಿಕೆ, ತಿಳುವಳಿಕೆ ಮತ್ತು ಎಚ್ಚರಿಕೆಯಿಂದ ನಾವು ಈ ಕ್ಯಾನ್ಸರ್ನ ತಡೆಗಟ್ಟಬಹುದು. ಯಾಕಾಗುತ್ತೆ cervical cancer? Human papilloma virus ಇದೇ ಮೇನ್ ರೀಸನ್. ಪ್ರತಿಯೊಬ್ಬರ ಜೀವನದ ಅವಧಿಯಲ್ಲಿ ಈ ಒಂದು ಹೆಚ್ ಪಿ ವಿ ಇನ್ಫೆಕ್ಷನ್ ಆಗೋದು ಸಹಜ. ಆದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಇದನ್ನು ನಾವು ಹೋಗಲಾಡಿಸ್ಬಹುದು. ಆದರೆ ಕೆಲವರಲ್ಲಿ ಏನಾಗುತ್ತೆ ಅಂತಂದರೆ ಈ ಹೆಚ್ ಪಿ ವಿದು ಹೈ ರಿಸ್ಕ್ ಸ್ಟ್ರೈನ್ಸ್ ಅಲ್ಲೇ ಮನೆ ಮಾಡಿ ಕ್ಯಾನ್ಸರ್ ಆಗುವಂತೆ ಮಾಡುತ್ತೆ. ಇಷ್ಟೇ ಅಲ್ಲದೆ ಹೈ ರಿಸ್ಕ್ ಸೆಕ್ಷುವಲ್ ಆ್ಯಕ್ಟಿವಿಟಿ ಅಂದರೆ ಏನೊಂದು ಲೈಂಗಿಕ ಸಂಬಂಧ ಇರುತ್ತೆ ಅದು ಹೈ ರಿಸ್ಕ್ ಆಗಿದ್ದು ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಆಗಿರಬಹುದು, ಅಥವಾ early onset sexual activity, H I V ಸೋಂಕು, ಸ್ಮೋಕಿಂಗ್ ಇವೆಲ್ಲ ಕೆಲವು ಕಾರಣಗಳು. ಈ ಒಂದು ಗರ್ಭಕಂಠದ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಹೇಗಿರುತ್ತೆ ಅಂತ ನೋಡೋಣ. ಅರ್ಲಿ ಸ್ಟೇಜ್ ಅಂದರೆ ಆರಂಭಿಕ ಹಂತದಲ್ಲಿ ಯಾವುದೇ ರೀತಿ ಸಿಂಪ್ಟಮ್ಸ್ ಇರೋದಿಲ್ಲ, ಎಸಿಂಪ್ಟೊಮ್ಯಾಟಿಕ್ ಅಂತ ಕರಿತೀವಿ. ಮೋಸ್ಟ್ ಕಾಮನ್ ಸಿಂಪ್ಟಮ್ ಏನಪ್ಪ ಅಂತಂದರೆ ಇರ್ರೆಗ್ಯುಲರ್ ವೆಜೈನಲ್ ಬ್ಲೀಡಿಂಗ್, ಯೋನಿಯಿಂದ ರಕ್ತ ಹೋಗೋದು, ಅದು ಅಸಹಜ ರೀತಿಯಲ್ಲಿ ಮುಟ್ಟಿನ ಮಧ್ಯದಲ್ಲಿ ಅಂದರೆ ಎರಡು ಪೀರಿಯಡ್ಸ್ ಮಧ್ಯದಲ್ಲಿ ಇಂಟರ್ಮೆನ್ಸ್ಟ್ರಲ್ ಬ್ಲೀಡಿಂಗ್ ಆಗ್ತಕ್ಕಂಥದ್ದು, ಅಥವಾ ಮುಟ್ಟು ನಿಂತು ಹೋಗ್ಬಿಟ್ಟಿರುತ್ತೆ, ಪೋಸ್ಟ್ ಮೆನೋಪಾಸಲ್ ಬ್ಲೀಡಿಂಗ್, ಋತುಚಕ್ರ ನಿಂತಿದ್ರೂ ಕೂಡ ತದನಂತರ ಬ್ಲೀಡಿಂಗ್ ಆಗ್ತಕ್ಕಂಥದ್ದು, ಅಥವಾ ಏನೊಂದು ಲೈಂಗಿಕ ಸಂಬಂಧ ಆಗುತ್ತೆ ಆ ಒಂದು ಪೀರಿಯಡ್ನಲ್ಲಿ ಬ್ಲೀಡಿಂಗ್ ಆಗೋದು, ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್.
ಅಥವಾ ಈ ಒಂದು ಸಂಬಂಧದ ಮಧ್ಯ, ಸಂಭೋಗದ ಮಧ್ಯ ನೋವಾಗ್ತಕ್ಕಂಥದ್ದು. ಇಷ್ಟೇ ಅಲ್ಲದೆ ಅಬ್ನಾರ್ಮಲ್ ವೆಜೈನಲ್ ಡಿಸ್ಚಾರ್ಜ್, ಸೊ ಯೋನಿಯಿಂದ ಒಂದು ದುರ್ವಾಸನೆ ಇರಬಹುದು ಅಥವಾ ಈ ಒಂದು ಮ್ಯೂಕಸ್ ಅಥವಾ ಈ ಒಂದು ಪ್ಯುರುಲೆಂಟ್ ಈ ಥರ ಒಂದು ಸೋರುವಿಕೆ ಅಥವಾ ಸ್ರಾವ ಆಗೋದು. ಇನ್ನು ಈ ಕ್ಯಾನ್ಸರ್ ಹೆಚ್ಚಾಗ್ತಾ ಇದ್ದಂಗೆ ಅಡ್ವಾನ್ಸ್ಡ್ ಸ್ಟೇಜ್ನಲ್ಲಿ low back pain, pelvic pain ಅಂತಂದರೆ ಈ ಒಂದು ಕಿಬ್ಬೊಟ್ಟೆ ನೋವು, ಬೆನ್ನು ನೋವು, ಕಾಲು ಎಳೆತ, ಊಟ ಸೇರ್ದಲ್ಲೇ ಇರೋದು, ಸುಸ್ತಾಗೋದು, ತೂಕ ಕಮ್ಮಿ ಆಗೋದು, ಈ ಥರ ಸಿಂಪ್ಟಮ್ಸ್ ಇರುತ್ತೆ. ಹೇಗೆ ಕಂಡು ಹಿಡಿಬೋದು ಅಂತಂದರೆ, ಈ ಯಾವುದೇ ಒಂದು ಸಿಂಪ್ಟಮ್ಸ್ ನಿಮ್ಮಲ್ಲಿ ಉಂಟಾದಾಗ ನಿಮ್ಮ ಆಂಕಾಲಜಿಸ್ಟ್ ಅಥವಾ ಗೈನಕಾಲಜಿಸ್ಟ್ನ ಭೇಟಿಯಾಗೋದು, ಪರಿಶೀಲನೆ ಮಾಡಿಸ್ಕೊಳ್ಳೋದು. ಅವ್ರೇನು ಮಾಡ್ತಾರೆ ಅಂತಂದರೆ ಗರ್ಭಕಂಠದಿಂದ ಒಂದು ತುಂಡನ್ನು ತೆಗೆದು ಪರೀಕ್ಷೆಗೆ ಕಳಿಸ್ತಾರೆ. ಸರ್ವೈಕಲ್ ಬಯಾಪ್ಸಿ ಅಂತ ಕರಿತೀವಿ. ಯಾಕೆ ಅಂತಂದರೆ ಅಲ್ಲೊಂದು ಹುಣ್ಣಾಗಿರ್ಬೋದು ಅಥವಾ ಗಂಟಾಗಿರ್ಬೋದು. ಎಮ್ ಆರ್ I pelvis ಅನ್ನೋ ಒಂದು ಇನ್ವೆಸ್ಟಿಗೇಷನ್ ಮಾಡಿಸ್ತಾರೆ. ಕಾಯಿಲೆ ಎಲ್ಲೆಲ್ಲಿ ಹರಡಿದೆ, ಅಲ್ಲೇ ಇದೆಯಾ ಅಥವಾ ಸುತ್ತಮುತ್ತಲಿನ ಗಂಟಿಗೆ ಹೋಗಿದೆಯಾ ಅಂತ ಗೊತ್ತಾಗುತ್ತೆ. ತದನಂತರ ಪೆಟ್ ಸಿ ಟಿ, ಈ ಒಂದು ಅಂಗಾನ ಬಿಟ್ಟು ಬೇರೆ ಕಡೆ ಹರಡಿದೆಯಾ, ಶ್ವಾಸಕೋಶಕ್ಕೆ ಹೋಗಿದೆಯಾ ಅಥವಾ ಲಿವರ್ಗೆ ಹೋಗಿದೆಯಾ, ಮೂಳೆಗೆ ಹೋಗಿದೆಯಾ, ಇವೆಲ್ಲವುದನ್ನು ನಾವು ತಿಳ್ಕೊಬಹುದು. ಈ ಸಿಂಪ್ಟಮ್ಸ್ ಬರೋಕ್ಕೆ ಮುಂಚೆನೇ ಕಂಡುಹಿಡಿಯೋದನ್ನು ನಾವು ಸ್ಕ್ರೀನಿಂಗ್ ಅಂತ ಕರಿತೀವಿ, which is the most important aspect of today's discussion. ಯಾಕೆ ನಾವು ಕ್ಯಾನ್ಸರ್ ಬರೋಕ್ಕೆ ಮುಂಚೆನೇ ಕಂಡುಹಿಡಿಬೇಕು ಅಂತಂತಂದರೆ, ಸರ್ವೈಕಲ್ ಕ್ಯಾನ್ಸರ್ ಸಿಂಪ್ಟಮ್ಸ್ನ ತಿಳ್ಕೊಳ್ಳೋದ್ರಿಂದ, ನಾವು ಎಚ್ಚರಿಕೆ ವಹಿಸೋದ್ರಿಂದ ಅಥವಾ ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳೋದ್ರಿಂದ ಅರ್ಲಿ ಸ್ಟೇಜ್ನಲ್ಲಿ ಡಿಟೆಕ್ಷನ್ ಮಾಡಿಕೊಂಡು ಗುಣಮುಕ್ತರಾಗಬಹುದು. ಫೈವ್ ಇಯರ್ ಓವರಾಲ್ ಸರ್ವೈವಲ್ ಅಂದರೆ ಬದುಕುಳಿಯುವಿಕೆ ಅಂತ ನಾವೇನು ಕರಿತೀವಿ, ಅದು ಅರ್ಲಿ ಸ್ಟೇಜ್ನಲ್ಲಿ ಮೋರ್ ದೆನ್ ನೈಂಟಿ ಪರ್ಸೆಂಟ್ ಇರುತ್ತೆ. ಕಾಯಿಲೆ ಯಾವಾಗ ಹರಡಿ ಸ್ಟೇಜ್ ಫೋರ್ ಆಗಿಬಿಡುತ್ತೆ ಆವಾಗ ಕೇವಲ ಇಪ್ಪತ್ತು ಪರ್ಸೆಂಟ್ ಆಗುತ್ತೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಆಫ್ ಸರ್ವೈಕಲ್ ಕ್ಯಾನ್ಸರ್ಸ್ನ ಅಡ್ವಾನ್ಸ್ ಸ್ಟೇಜ್ನಲ್ಲೇ ಕಂಡುಹಿಡಿತಾ ಇದ್ದೀವಿ. ಫಾರ್ಟಿ ಪರ್ಸೆಂಟ್ ಆಫ್ ದೆಮ್ ಏನಾಗ್ಬಿಡುತ್ತೆ ಅಂತಂದರೆ ಈ ಗರ್ಭಕಂಠನ ಬಿಟ್ಟು ಸುತ್ತಮುತ್ತಲಿನ ಲಿಂಫ್ ನೋಡ್ಸಿಗೆ ಹರಡ್ಬಿಟ್ಟಿರುತ್ತೆ. ಹದಿನೈದು ಪರ್ಸೆಂಟ್ ಜನರಲ್ಲಿ ಮೆಟಸ್ಟ್ಯಾಟಿಕ್ ಅಂದರೆ ನಾಲ್ಕನೇ ಸ್ಟೇಜ್ ಆಗಿ ಬೇರೆ ಬೇರೆ ಅಂಗಾಂಗಗಳನ್ನ ಇನ್ವಾಲ್ವ್ ಮಾಡಿರುತ್ತೆ. ಸೊ ಸ್ಕ್ರೀನಿಂಗ್ ಅನ್ನೋದು ಮುಖ್ಯ. ಪ್ರತಿಯೊಬ್ಬ ಮಹಿಳೆ ಮೂವತ್ತು ವರ್ಷಕ್ಕೆ ಮೇಲ್ಪಟ್ಟವರು ಪ್ಯಾಪ್ ಸ್ಮಿಯರ್ ಅಂತ ಮಾಡಿಸ್ಕೋಬೇಕು. ಅಷ್ಟೇ ಅಲ್ಲದೆ H P V D N A detection. So ಈ ಒಂದು ಏನು high risk H P V strains ಇರುತ್ತೆ ಅದನ್ನು ನಾವು ಡಿಟೆಕ್ಟ್ ಮಾಡಿ ಇವೆರಡನ್ನೂ ಒಟ್ಟಿಗೆ ಮಾಡೋದನ್ನು ಕೋ ಟೆಸ್ಟಿಂಗ್ ಅಂತ ಕರಿತೀವಿ. ಸಪೋಸ್ ಈಗ ಪ್ಯಾಪ್ಸ್ಮಿಯರ್ ಪಾಸಿಟಿವ್ ಬಂದರೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, H P V D N A testing ಮಾಡ್ತಾರೆ. ಅಷ್ಟೇ ಅಲ್ಲದೆ ಕಾಲ್ಪೋಸ್ಕೋಪಿಕ್ ಎಕ್ಸಾಮಿನೇಷನ್ ಅಂತ ಮಾಡ್ತಾರೆ. ಬಯಾಪ್ಸಿನ ತೆಗೆದು ಓಕೆ ಕ್ಯಾನ್ಸರ್ ಇರಬಹುದೋ ಇಲ್ವೋ ಅಂತ ನಾವು ತಿಳ್ಕೊಳ್ಳೋ ಅವಕಾಶ ಇದೆ. ಸಪೋಸ್ ಎಲ್ಲ ನೆಗೆಟಿವ್ ಬಂತು, ಮೂರು ವರ್ಷದ ನಂತರ ಮತ್ತೆ ಪ್ಯಾಪ್ಸ್ಮಿಯರ್ ಮಾಡಿಸ್ಕೋಬೋದು. ಯಾರು co testing H P V D N ಎನೂ check ಮಾಡಿಸ್ಕೊಂಡಿರ್ತಾರೆ, ಐದು ವರ್ಷದ ನಂತರ ಮತ್ತೆ ಚೆಕಿಂಗ್ ಮಾಡಿಸ್ಕೊಳ್ಳೋದು. ಸೊ ಈ ಒಂದು ವಿಷಯದಿಂದ ಹೆದರ್ಕೊಳ್ಳೋದಲ್ಲ, ಹೇಗೆ ನಾವು ಎಚ್ಚರಿಕೆಯಿಂದ ಜೀವನನ ನಡೆಸಬೇಕು, ಮಾನಿಟ್ರಿಂಗ್ ಮಾಡ್ಕೋಬೇಕು ಅಂತ ನಮಗೆ ತಿಳುವಳಿಕೆ ಸಿಗುತ್ತೆ. ಇಷ್ಟೇ ಅಲ್ಲದೆ ಸರ್ವೈಕಲ್ ಕ್ಯಾನ್ಸರ್ಗೆ ಲಸಿಕೆ ಇದೆ.
Nine to twenty five years of age. So ಏನು ಹೆಣ್ಮಕ್ಳು ನೈನ್ ಇಯರ್ಸ್ ಮೇಲ್ಪಟ್ಟವರು, ಅಟ್ಲೀಸ್ಟ್ ಲೆವೆನ್ ಇಯರ್ಸ್ ಮೇಲ್ಪಟ್ಟವರು ಖಂಡಿತವಾಗಿಯೂ ಈ ಒಂದು ವ್ಯಾಕ್ಸಿನ್ನ ತಗೊಳ್ಳೋದು ಅವಶ್ಯಕ. ಹದಿನಾಲ್ಕು ವರ್ಷಕ್ಕೆ ಕೆಳಗಿರೋರಿಗೆ ನಾವು ಎರಡು ಡೋಸ್ ಕೊಡ್ತೀವಿ, ಹದಿನಾಲ್ಕು ವರ್ಷಕ್ಕೆ ಮೇಲ್ಪಟ್ಟಿರೋರಿಗೆ ಮೂರು ಡೋಸು ಕೊಡ್ತೀವಿ. ಸೊ ಯಾವಾಗ ಲೈಂಗಿಕ ಚಟುವಟಿಕೆ ಶುರುವಾಗಕ್ಕೆ ಮುಂಚೆನೇ ಈ ವ್ಯಾಕ್ಸಿನ್ ತಗೊಳ್ ತಗೊಳ್ತಾರೆ ಆವಾಗ ಇದರದ್ದು ಎಫಿಕೆಸಿ ಹೆಚ್ಚಿರುತ್ತೆ. ಸೊ ಟ್ರೀಟ್ಮೆಂಟ್ ಸಂಬಂಧವಾಗಿ ಅರ್ಲಿ ಡಿಟೆಕ್ಷನ್ ಇದ್ದರೆ ಸರ್ಜರಿಯಿಂದನೇ ಗುಣಪಡಬಹುದು, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೆಣ್ಣು ಅನ್ನೋದು ಇವಳೆ ಬಾಳ ಕಣ್ಣು, ಇವಳೆ ಜೀವನದ ಕಣ್ಣು, ಜಗದ ಕಣ್ಣು ಆಕೆ, ಯುಗ ಯುಗದ ಕಣ್ಣು ಆಕೆ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲದೆ ಗಂಡಿನ ಬಾಳ ಕಡಲಲ್ಲಿ ತೇಲಿ ಹೋದ ನೌಕೆ. ಇಂಥ ತ್ಯಾಗಮಯಿಯಾಗಿರೋ ಹೆಣ್ಣಿಗೆ ಈ ಒಂದು ಸ್ಕ್ರೀನಿಂಗ್ ಮುಖಾಂತರ ಒಳ್ಳೆಯ ಆರೋಗ್ಯವನ್ನು ನಾವು ಕೊಟ್ಟರೆ ನಮ್ಮ ಸಂಸಾರಕ್ಕಲ್ಲದೆ ಜಗತ್ತಿಗೆ, ದೇಶಕ್ಕೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ಸೊ ಖಂಡಿತವಾಗಿಯೂ ಅರ್ಲಿ ಡಿಟೆಕ್ಷನ್ ಮಾಡ್ಕೊಳ್ಳಿ. ಯಾರಿಗೆ ಸೂಕ್ತ ವಯಸ್ಸಿರುತ್ತೆ ಅಂಥವರು ಖಂಡಿತವಾಗಿಯೂ ಸರ್ವೈಕಲ್ ವ್ಯಾಕ್ಸಿನ್ ತಗೊಳ್ಳಿ, ಗುಣಮುಕ್ತರಾಗಿ. ಧನ್ಯವಾದಗಳು.
ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani health YouTube channel subscribe ಮಾಡಿ.